Santro sir.
Hyundai Santro ಯಾವ್ದು ಮಾಡಲ್ ಸರ್ ಅದು?
ಏಯ್ಟ್ ಎಂಟು ಸರ್.
ಎರಡು ಸಾವಿರದ ಎಂಟು ಎಂಟು.
ಹಾಂ, ಎಂಟು ಸರ್.
ಓಕೆ, ಓನರ್ ಎಷ್ಟು ಜನ ಸರ್?
ಓನರು ಮೂರು ಜನ ಸರ್.
ಎಷ್ಟು ಓಡಿ ಸರ್ ಗಾಡಿ?
ಗಾಡಿ ಒಂದು ಚಿಲ್ಲರೆ ಏನೋ ಓಡಿದೆ ಸರ್.
ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಒಂದೇ ಸರ್, ಒರಿಜಿನಲ್ ಪೇಂಟಲ್ಲಿದೆ ಗಾಡಿ.
ಹಾಂ.
ಟೈರು ನಾಲ್ಕಕ್ಕೂ ನಾಲ್ಕು ಹೊಸವು.
ಓಕೆ.
ಗಾಡಿ ಒರಿಜಿನಲ್ ಪೇಂಟಲ್ಲಿದೆ.
ಹ್ಞೂ.
ಒಂದು ರೂಪಾಯಿನ ಕೆಲಸ ಇಲ್ಲ ಸರ್.
ಒಂದು ರೂಪಾಯಿ ಅಂದರೆ ಇಂಜಿನ್ ಬಗ್ಗೆ ಏನು ಸಮಸ್ಯೆ ಇಲ್ಲ?
ಒಂದು ರೂಪಾಯಿಂದ ಏನೂ ಕೆಲಸ ಇಲ್ಲ ಸರ್. ಅಪ್ ಟು ಡೇಟ್ ಇದೆ.
ಹಾಂ, ಒಳಗಡೆ A C, power steering, power window?
ಇಲ್ಲ, ಎ ಸಿ ಒಂದು ಬರುತ್ತೆ ಸರ್.
A C ಒಂದೇನಾ?
ಹ್ಞೂ.
ಓಕೆ, ಇನ್ನು ಉಳ್ದಿದ್ದು ಪವರ್ ಪವರ್ ವಿಂಡೋ ಏನು ಬರಲ್ಲ?
ಹ್ಞೂ, ಪವರ್ ವಿಂಡೋ ಬರೋಲ್ಲ. ಸೀಟಿನ ಕವರ್ ಚೆನ್ನಾಗಿದೆ.
ಹ್ಞೂ ಓಕೆ.
ಗಾಡಿ ನೀಟಾಗಿದೆ, ಒಂದು ರೂಪಾಯಿನ ಕೆಲಸ ಇಲ್ಲ ಸರ್.
ಓಕೆ, ಅದು ತೊಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹೌದು ಹೌದು ಸರ್.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಲ್ಲ?
ಹಾಂ, ಒರಿಜಿನಲ್ ಸರ್ ಎಲ್ಲ.
ಓಕೆ, ಗಾಡಿ ಮೇಲೆ ಫೈನು ಫೈನಾನ್ಸ್ಗಳು ಆ ಥರ ಏನಿಲ್ವಲ್ಲ?
ಹಾಂ ಹಾಂ ಏನಿಲ್ಲ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಇದು J P Nagar seventh phase.
Okay, Bengaluru J P Nagar seven ಪೇಸಲ್ಲಿ.
ಹೌದು ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಒಂದು ನಲ್ವತ್ತು ಹೇಳ್ತೀನಿ ಸರ್.
ಒಂದು ಲಕ್ಷ ನಲ್ವತ್ತು ಸಾವಿರ?
ಹಾಂ. ಎಲ್ಲೂ ಡೆಂಟು ಗಿಂಟು ಕ್ರಾಚಸ್ ಏನಿಲ್ಲ ಸರ್ ಬಾಡಿಲಿ.
ಕಡಿಮೆ ಆಗುತ್ತಾ? ಓಕೆ.
ಹ್ಞೂ.
ಏನಾದರೂ ರೇಟ್ ಕಡಿಮೆ ಆಗುತ್ತಾ ಸರ್?
ಒಂದು ಎರಡು ಸಾವಿರ ಅಷ್ಟೇ ಸರ್, ಹೆಚ್ಚು ಕಡಿಮೆ ಸರ್.
ಬರೀ ಎರಡು ಸಾವಿರ?
ಹಾಂ, ಎರಡು ಮೂರು ಸಾವಿರ, ಒಂದು ಐದು ಸಾವಿರ ಬಿಡ್ಬೋದು ಅಷ್ಟೇ, ಅದ್ರ ಮೇಲೆ ಇದ್ದಾಗಲ್ಲ.
ಹಾಂ.
ಹ್ಞೂ.
ನಂಬರ್ ಇದೆಯಲ್ಲ?
ಹಾಂ, ಇದೆ ಹಾಕಿ ಸರ್.
ಸರಿ ಸರ್, ಓಕೆ.